ಸ್ಟ್ರೈಕ್ ಮಾಡತ್ತೀವಿ ಬಸ್ಸು, ನೀವು ಬರ್ರಿ ಅಂತಂದರು. ನಾ ಹಂಗೆ ಬರಲ್ಲ, ಒಂದು ಸಾಮಗ್ರಿ ಪೇಪರ್ ಸಾಮಗ್ರಿ ತೊಗೊಂಡ್ಬರ್ತೀನಿ, ಮಾತಾಡೋಕೆ ಬೇಕಲ್ಲ ನನಗೆ. ಬೇಕಾರ ಏನು ಭೂಸು ತನ್ನ ರಾಜಕೀಯ ಏನು ಹೇಳುವೇನಂತ ಸುಳ್ಳು ಹೇಳ್ತೀರಿ. ನಾವು ದಾಖಲೆ ಸಮೇತ ಮಾತಾಡ್ತೀನಿ, ಬರ್ರಿ ಯಾರಾದ್ರೂ ಇದ್ರೆ ನಿಮ್ಮ ದಾಖಲೆ ಸಮೇತ ಮಾತಾಡ್ತೀನಿ. ನಿಮ್ಗೆ ಹಿಂಬಾರ ಕೊಡ್ತೀರಿ, ನಮ್ಮ ಭೂದ ಏನೂ ಲಭ್ಯ ಇಲ್ಲ ಅಂತ ಕೊಡ್ತೀರಿ. ಎಲ್ಲಿ ತನ ಇದು ಮೋಸ ಮಾಡೋದು ಜನರಿಗೆ? ಏನಾದರೂ ಸಿಂದಗಿಯಲ್ಲಿ ಜಾಗದ ಜಾಗ ಏನಾದ್ರೂ ಜಾಗದ ಜಾಗದೊಳಗೆ ಏನಾದ್ರು ಹಗರಣ ಏನಾದರೂ ವಾಸನೆ ಬರ್ಬೇಕಾದ್ರೆ ಮನಗಳೂರು ಮನೆತನದಿಂದ ವಾಸನೆ ಅದು, ಮತ್ತಾರಿಂದಲ್ಲ. ನೋಡ್ರಿ ನೀವು ಮತ್ತೆ ನಾನು ಹನ್ನೆರಡು ವರ್ಷ ಇದ್ದೆ, ನನ್ನ ನನ್ನ ನೇರವಾಗಿ ಹೇಳಿದ್ರು ಭೂಸೂರು ಅಲ್ಲಿ ಜಾಗ ಹೊಡೆದಾನ ಇಲ್ಲಿ ಹೊಡೆದ ಅಂತ ಹೇಳಿದ್ರು ನನ್ನ ಮುಂದೆ. ಅವರು ಹೇಳಿಲ್ಲ ಅವ್ರು ನೋಡಮ್ಮರು, ಅವ್ರು ಹೇಳಿದ್ರೆ ನೇರವಾಗಿ ಬಾಯ್ತಳು ನನ್ನ ಮುಂದೆ, ಬಹಿರಂಗವಾಗಿ ಹೇಳಿದ್ರು ಅವರು. ಹಾಂ ಹಾಂ ಯಾರಿಗೆ ಸರ್ ಹೋರಾಟಗಾರಿಯವ್ರಿಗೆ ಏನೇ ನಿಮಗೆ ನಾವು ಹೋರಾಟಗಾರಿಯವ್ರು ನಿಮ್ಗೆ ನಮ್ಮ ನನ್ನ ವೈಯಕ್ತಿಕವಾಗಿರ್ಬೋದು, ನಮ್ಮ ಪಕ್ಷದಿಂದ ಇರ್ಬೋದು, ನಮ್ಮ ಎಲ್ಲ ಹಿರಿಯರಿಂದ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ಅಂಗಡಿಯವರು ಬಂದಾರ, ಎಲ್ಲರ ವತಿಯಿಂದ ಹೇಳ್ತೀನಿ, ಅವರಿಗೆ ಶಕ್ತಿ ತುಂಬುವ ಸಲುವಾಗಿ ಬಲ ತುಂಬುವ ವತಿಯಲ್ಲಿ ಬಂದೆವು. ನೀವು ಹೋರಾಟ ಮಾಡುವುದು ನ್ಯಾಯಯುತವಾಗಿದೆ, ನೀವು ಯಾವುದೂ ಇವತ್ತು ಇವತ್ತು ಅಂಜಬೇಡ್ರಿ. ಅದ್ರ ಜೊತೆಗೆ ನಾವು ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಇರ್ತೀವಿ ಅಂತ ಮಾತನ್ನು ಹೇಳಿದ್ದೀನಿ. ಸ್ವತಃ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಜ ನಮ್ಮ ಯಾರು ಎಂ ಪಿ ಅವರು ಎಂ ಪಿ ಅವರು ದಿಲ್ಲಿಯಲ್ಲಿ ಮೊನ್ನೆ ರಾಷ್ಟ್ರಪತಿ ಎಲೆಕ್ಷನ್ ಇರೋ ಉಪರಾಷ್ಟ್ರಪತಿ ಎಲೆಕ್ಷನ್ ದಿಲ್ಲಿ ಆಗ್ಯಾರ, ಅವ್ರು ಬರ್ತಾರೆ. ಅವ್ರು ಬಂದ ಮೇಲೆ ಅವ್ರನ್ನ ಕರ್ಕೊಂಡು ಬರ್ತೀನಿ. ಕರ್ಕೊಂಡು ಬಂದು ನಿಮ್ಗೆ ಏನಾದ್ರು ತಪ್ಪುಗಳು ನಾವು ಎಷ್ಟು ಒಂದು ವಿರೋಧ ಪಕ್ಷವಾಗಿ ಏನು ಕೆಲಸ ಮಾಡಬೇಕು ಅದು ಮಾಡುವಂಥ ಕೆಲಸ ಮಾಡಿದ್ವಿ. ಇಷ್ಟೇ. ನೀವು ನೋಡಿ ನೀವು ನೋಡ್ರಿ, ನಮ್ಮ ಸಿಂಧಿಯಾಗ ಹೇಳ್ತೀನಿ, ನೀವು ಸುಮ್ಮ ಕೂತ್ರಿ ಸಿಂಧಿಗೆಯವರು ಒಂದು ಒಣೆ ಬುಸೂರು ಕರೆಸ್ರಿ, ಒಂದು ನಾ ಒಂದು ಭಾಷಣ ಮಾಡಿ ಹೋದ್ರೆ ಸಿ ಸಿ ರಸ್ ಕೆಟ್ಟ ಅಂದ್ರೆ ಅದು ಮರು ಸುದ್ದಿ ಮಾಡ್ತಾರೆ ಅವರು. ಯಾಕಂದ್ರೆ ಬೂ ಹಂಗೆ ಅಂಜಿಕೆದ ಬುಸೂರಂದು ಅದಕ್ಕೆ ಹೇಳ್ತೀನಿ, ದಯವಿಟ್ಟು ನಾನು ಕರ್ಸ ವ್ಯವಸ್ಥೆ ಮಾಡಿ ನೀವು ಎಲ್ಲಿ ಬೇಕಾರಿ. ಹಾಂ, ನನಗೆ ಕರ್ಸ ವ್ಯವಸ್ಥೆ ಮಾಡಿ ನಾ ಬರ್ತೀನಿ ನಿಮಗೆ, ನಿಮ್ಮ ಸಹಾಯಕ್ಕೆ ಬರ್ತೀನಿ. ಅಂದ್ರೆ ನಿಮಗೆ ರಾ ನಿಮಗೆ ಲಾಭ ಆಗ್ತದೆ, ನನಗೆ ಲಾಭ ಆಗಲ್ಲ, ನಿಮಗೆ ಲಾಭ ಆಗ್ತದೆ ಅದು. ಬರೇ ಬುಸೂರು ಕರೆಸ್ರಿ, ಬರೀ ಬರೇ ತಾಯಿ ನಿನ್ನ ಮನೆಗೆ ನಿನ್ನ ಮನೆಗೆ ಏನಿದ್ರು ಹೇಳು ಬುಸೂರು ನಮ್ಮ ಮನೆಗೆ ಬಂದು ಇವತ್ತೊಂದು ಕಾರಣದ ಒಂದು ಊಟ ಮಾಡಿ ಒಂದು ಊಟ ಬಂದು ಊಟ ಮಾಡ್ತೀನಿ ಆಯ್ತಲ್ಲ, ಆರ್ಡ್ರ್ ಮಾಡಿರಿ ನೀವು.